ನನ್ನ ಪಾರ್ಟಿಯಲ್ಲಿ ಸೀಟ್ ಸಿಕ್ಕಿಲ್ಲ ಅಂತ ಹೇಳಿ ನಾನು ಸ್ವಯಂ ಘೋಷಿತ ನಾಯಕ ಅಂತ ಹೇಳಿ ಕಾಂಗ್ರೆಸ್ಗೆ ಹೋಗುದು, ಇದೆಲ್ಲ ರಾಜಕಾರಣ. ಸಿಕ್ಕಿದರಲ್ಲಿ ಸಂತೃಪ್ತಿ ಪಡೆದವ ಜನರನ್ನು ಸಂತೃಪ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಶವಕ್ಕೆ ಭಾರತೀಯ ಜನತಾ ಪಾರ್ಟಿಯ ಫ್ಲಾಗೇ ಟಚ್ ಆಗಬೇಕು ಹೊರತು ಬೇರೆ ಯಾವುದು ಟಚ್ ಆಗಬಾರ್ದು. ನಾನು ಈಗಲೂ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಬರ್ಕೊಳ್ಳಿದ್ದನ್ನು. ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರೆಲ್ಲ ಎಷ್ಟು ದಿನ ಇದ್ದಾರಾ ಅವರಿಗೆಲ್ಲ ಆಪ್ತ ಮಿತ್ರ. ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರೆಲ್ಲ ನನ್ನ ಪಕ್ಷದಲ್ಲಿರ್ತಾರ ಅವರಿಗೆಲ್ಲರಿಗೂ ನಾನು ಪಾಲ್ದಾರ. ಆದರೆ ಪಕ್ಷ ಬಿಟ್ಟು ಹೋದವರಿಗೆ ನಾನು ಆಪ್ತ ಮಿತ್ರನೂ ಅಲ್ಲ, ಪಾಲ್ದಾರನೂ ಅಲ್ಲ. ಮತ್ತು ನನ್ನ ಪಕ್ಷನಿಷ್ಠೆಯ ಬಗ್ಗೆ ಯಾರೂ ಪ್ರಶ್ನೆ ಮಾಡುವ ಹಂಗಿಲ್ಲ, ಯಾರೂ ಪ್ರಶ್ನೆ ಮಾಡುವ ಹಂಗಿಲ್ಲ. ಆ ಮಾಲಿಂಗೇಶ್ವರನ ಆಶೀರ್ವಾದ, ಪುತ್ತೂರಿನ ಹಿರಿಯರ ಆಶೀರ್ವಾದದಿಂದ ಎಲ್ಲ ಸ್ಥಾನಗಳನ್ನು ಅಲಂಕರಿಸಿದ್ದೇನೆ. ಅತ್ಯಂತ ಸಂತೃಪ್ತ ರಾಜಕಾರಣಿ ನಾನು, ಅತ್ಯಂತ ಸಂತೃಪ್ತ. ಮೊನ್ನೆ ಕ್ಯಾಬಿನೆಟ್ ರೀಶಫಲ್ ಕೇಂದ್ರದಲ್ಲಿ ಪ್ರಧಾನಮಂತ್ರಿಯವರು ನಮ್ಮನ್ನು ಕರೆಸಿದ್ರು. 14 ಜನರನ್ನು, ಯಾರನ್ನು ಕ್ಯಾಬಿನೆಟ್ ಬಿಟ್ಟರು ಅವರನ್ನು ಜಾವಡೇಕರಿಂದ ಹಿಡಿದು, ರವಿಶಂಕರಿಂದ ಹಿಡಿದು, ಹರ್ಷವರ್ಧನ್ ಹಿಡಿದು ನಮ್ಮನ್ನೆಲ್ಲ ಕರೆದ್ರು, ನೀವು ಪಕ್ಷದ ಕೆಲಸ ಮಾಡಬೇಕು. ಸಂತೋಷದಿಂದ ಒಪ್ಪಿ ಆ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ. 3 ದಿನದಿಂದ ಮೋದಿಯವರ ಜೊತೆ ನಾನಿದ್ದೀನಿ, 2 ದಿನ ಅಮಿತ್ ಶಾರ ಜೊತೆ ನಾನಿದ್ದೆ. ಅವರ ಪೂರ್ತಿ ಉಸ್ತುವಾರಿಗಳನ್ನು ನೋಡಿಕೊಳ್ಳುವಂಥ ಇದೊಂದು ಗೌರವ ನನಗೆ. ಪುತ್ತೂರಿನ ಇವರೆಲ್ಲ ಕೊಟ್ಟ ಆಶೀರ್ವಾದ, ಆ ಮಹಾಲಿಂಗೇಶ್ವರನ ಆಶೀರ್ವಾದ ಇದೆಯಲ್ಲ, ಆ ಶಕ್ತಿ ನಮ್ಮನ್ನು ಬೆಳೆಸಿದೆ. ಇನ್ನು ನಾನೇನು ಪಕ್ಷಕ್ಕೆ ಕೊಡಬೇಕು ಅದು ಮಾತ್ರ ಉಳಿದಿದೆ. ನಾನು ಪಕ್ಷದಿಂದ ಏನನ್ನು ಅಪೇಕ್ಷೆ ಪಡಬಾರ್ದು. ಯಾವುದು ಬಾಕಿಯಾಗಿದೆ ಹೇಳಿ? ಪಾರ್ಟಿ ಅಧ್ಯಕ್ಷ, MLA, MP, ವಿರೋಧ ಪಕ್ಷ deputy leader, leader of opposition, ಮುಖ್ಯಮಂತ್ರಿ, ಪಾರ್ಟಿ ಅಧ್ಯಕ್ಷ 4.5 ವರ್ಷ, ರಾಷ್ಟ್ರೀಯ ಸೆಕ್ರೆಟರಿ, ರಾಷ್ಟ್ರೀಯ ಉಪಾಧ್ಯಕ್ಷ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಜೊತೆ 7 ವರ್ಷಗಳ ಕಾಲ ಕ್ಯಾಬಿನೆಟ್ ಮಂತ್ರಿ. ಈಗಲೂ ನನಗೆ ಸಂತೋಷ ಬಂದಿಲ್ಲ ಅಂತ ಹೇಳಿದರೆ ನಾನು ಮನುಷ್ಯನ ಅಥವಾ ಪ್ರಾಣಿಯ? ಆದ ಕಾರಣ ಈ ರೀತಿಯ ರಾಜನೀತಿ ಇರಬೇಕು. ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ, ನಿಮ್ಮ ಪ್ರಶ್ನೆಗಳಿಗೆ ಮತ್ತೆ ಇನ್ನು ಕೆಲವು ವಿಚಾರಕ್ಕೆ ನಾನು ಮತ್ತೆ ಆನ್ಸರ್ ಮಾಡ್ತೀನಿ. ದಕ್ಷಿಣ ಕನ್ನಡ ಜಿಲ್ಲೆ ತಗೊಳ್ಳಿ, ನೀವು ದೂರಕ್ಕೆ ಹೋಗೋದು ಬೇಡ. ಪುತ್ತೂರು ತಗೊಳ್ಳಿ, ಭಾರತೀಯ ಜನತಾ ಪಾರ್ಟಿ ತೀರ್ಮಾನ ಮಾಡಿತು, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ. ಬೇರೆ ಪಾರ್ಟಿಯಲ್ಲೆಲ್ಲ ಮಹಿಳೆಯರಿಗೆ ಪ್ರಾತಿನಿಧ್ಯ ಸೀಟ್ ಕೊಟ್ಟಿದ್ದೇವೆ ಅಂತ ಹೇಳೋದು, ಎಲ್ಲಿ ಸೋಲ್ತದ ಅಲ್ಲೇ ಸೀಟ್ ಕೊಡುದು. ಭಾರತೀಯ ಜನತಾ ಪಾರ್ಟಿ ಹಾಗೆಲ್ಲ, ಎಲ್ಲಿ ಬಲಿಷ್ಠ ಆಗಿದೆಯೋ ಅಲ್ಲಿ ಮಹಿಳೆಯರಿಗೆ ಸೀಟ್ ಕೊಡಬೇಕು ಅಂತ ನಿಶ್ಚಯ ಮಾಡ್ತದೆ. ಸನ್ಮಾನ್ಯ ಮಟ್ಟಂದೂರು ಸಂಜೀವರು ನಮಗೆ ಒಬ್ಬ ಆದರ್ಶ ಮನುಷ್ಯ. ಇವತ್ತು 5 ವರ್ಷಗಳ ಕಾಲ ಸುಮಾರು 1000ಕ್ಕಿಂತಲೂ ಹೆಚ್ಚು ಕೋಟಿ ಅನುದಾನಗಳನ್ನು ತಂದು ಇವತ್ತು ಪಾರ್ಟಿ ಹೇಳ್ತು ನಿಮ್ಮಲ್ಲಿ ಒಂದು ಬದಲಾವಣೆಯನ್ನು ತರಬೇಕು, ನೀವು ಅವಕಾಶ ಮಾಡಿಕೊಡಬೇಕು ಅಂತೇಳಿ ಸಂತೋಷದಿಂದ ಒಪ್ಪಿ ಆಶಕ್ಕನನ್ನು ಇವತ್ತು ಅಭ್ಯರ್ಥಿಯನ್ನಾಗಿ ಮಾಡಿ ಅದರ ಇಲೆಕ್ಷನ್ ನೇತೃತ್ವ ವಹಿಸಿದಂಥ ಮಟ್ಟಂದೂರು ಸಂಜೀವರಿಗೆ ಸಲಾಮ ಹಾಕಬೇಡ ಬೇಡ ಆಲೋಚನೆ ಮಾಡಿ.
ಸುಳ್ಯದಲ್ಲಿ ಮತ್ತೆ ಇಡೀ ಉಡುಪಿ ದಕ್ಷಿಣ ಕನ್ನಡದ 8, 5, 13 ಸ್ಥಾನಗಳಲ್ಲಿ 3 ಕೊಡಬೇಕು ಅಂತ ನಾವು ಆಲೋಚನೆ ಮಾಡಿದೆವು. ಎರಡಾದರೂ ಕೊಡಬೇಕು ಅಂತ ನಿಶ್ಚಯ ಮಾಡಿದಾಗ ನಮ್ಮ ಹಿರಿಯರ ಅಪೇಕ್ಷೆ ಇತ್ತು, ಸುಳ್ಯ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ, ಇನ್ನೊಂದು ಮಹಿಳೆ ಕೊಡಿ ಅಂತ ಹೇಳುವಂಥದ್ದನ್ನು. ಅಂಗರ್ರು ಇವತ್ತು ಕೂಡ ಓಡಾಟ ಮಾಡಿ, ಮಂತ್ರಿ ಆಗಿದ್ದವರು ಇವತ್ತು ಓಡಾಟ, ಇದು ಆದರ್ಶ, ಇದಕ್ಕೆ ಆದರ್ಶ ಅಂತ ಹೇಳೋದು. ನನ್ನ ಪಾರ್ಟಿಯಲ್ಲಿ ಸೀಟ್ ಸಿಕ್ಕಿಲ್ಲ ಅಂತ ಹೇಳಿ ನಾನು ಸ್ವಯಂ ಘೋಷಿತ ನಾಯಕ ಅಂತ ಹೇಳಿ ಕಾಂಗ್ರೆಸ್ಸಿಗೆ ಹೋಗುದು, ನಾನು ಸ್ವಯಂ ಘೋಷಿತ ನಾಯಕ ಅಂತ ಹೇಳಿ ಹಿಂದೂ ನಾಯಕ ಅಂತ ಹೇಳಿ ಇನ್ನೊಂದು ನಮ್ಮ ಪಕ್ಷ ವಿರೋಧಿ ಮಾಡೋದು, ಇದೆಲ್ಲ ರಾಜಕಾರಣ. ಕುಂದಾಪುರದ ಶ್ರೀನಿವಾಸ ಶೆಟ್ಟರು ಹೇಳಿದರು, 6 ತಿಂಗಳ ಹಿಂದೆ ಹೇಳಿದರು, ನಾನು 35 ವರ್ಷ ಸಕ್ರಿಯ ರಾಜಕಾರಣದಲ್ಲಿ ನಾನು ಬೇರೆ ಬೇರೆ ಹಂತಗಳಲ್ಲಿ ನಾನು ಶಾಸಕನಾಗಿ ಕೆಲಸ ಮಾಡಿದೆ, ನನಗೆ ನೂರಾರು ಜನ ಕೆಲಸ ಮಾಡಿದರು. ನಾನೊಬ್ಬ ಕಾರ್ಯಕರ್ತನಿಗೆ ಕೆಲಸ ಮಾಡಬೇಕು, ನನ್ನನ್ನು ಗೆಲ್ಲಿಸಿದ ಕಾರ್ಯಕರ್ತನಿಗೆ ನಾನೊಬ್ಬ ನಾಯಕ, ನಾನು ಕೆಲಸ ಮಾಡಬೇಕು. ಈಗ ನನಗೆ 72 ವರ್ಷ, ಇನ್ನು 5 ವರ್ಷ ಆದರೆ 78 ವರ್ಷ, ಯಾರಿಗೂ ಕೆಲಸ ಮಾಡೋಕ್ಕಾಗಲ್ಲ. ಒಂದು ಸ್ಥಾನ ಬಿಟ್ಟುಕೊಟ್ಟಂತ ಆದರ್ಶ ಅದು ಭಾರತೀಯ ಜನತಾ ಪಾರ್ಟಿಯಲ್ಲಿದೆ. ರಘುಪತಿ ಭಟ್ರು ಹೇಳಿದರು, ನಾನೇನಾದರೂ ಕೊನೆಗೆ ನನ್ನ ಶವಕ್ಕೆ ಭಾರತೀಯ ಜನತಾ ಪಾರ್ಟಿಯ ಫ್ಲಾಗೇ ಟಚ್ ಆಗಬೇಕು ಹೊರತು ಬೇರೆ ಯಾವುದು ಟಚ್ ಆಗಬಾರ್ದು. ಇದು ಆದರ್ಶ. ನಾವೆಲ್ಲ ದೂರಕ್ಕೆ ಹೋಗಿ ನಾವು ಮಾತಾಡುವಂಥದ್ದಲ್ಲ. ಆದರ್ಶ ನನಗೆ ಸೀಟ್ ಸಿಕ್ಕಿಲ್ಲ ಅಂತ ಹೇಳಿ ಇನ್ನೊಂದು ಪಕ್ಷದಲ್ಲಿ ಹೋಗಿ ನಿಂತು ನಾನೇ ಸ್ವಯಂ ಘೋಷಿತ ನಾಯಕ ಅಂತ ಹೇಳಿ ಘೋಷಣೆ ಮಾಡುವಂಥದ್ದು ಇದು ಆದರ್ಶ ಅಲ್ಲ, ಇದು ಆದರ್ಶ ಅಲ್ಲ. ನನಗೆ ಗೊತ್ತಿಲ್ಲ, ಈಗ ನಮ್ಮ ಕಾಂಗ್ರೆಸ್ನ ಇವತ್ತಿನ ಅಭ್ಯರ್ಥಿ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಅವರನ್ನು ಸೆನೆಟ್ ಮೆಂಬರ್ ಮಾಡಿತ್ತು, ಮಂಗಳೂರು ಸೆನೆಟ್ ಮೆಂಬರ್ ಮಾಡಿತ್ತು. ಅವರನ್ನೇನು ಸುಮ್ಮನೆ ಬಿಡಿಲ್ಲ. ಇಲ್ಲಿ ಕೂತಂತ ವೇದಿಕೆಯಲ್ಲಿ ಕೂತಂತ ಎಷ್ಟು ಜನರಿಗೆ ಅವಕಾಶ ಸಿಕ್ಕಿದೆ ಹೇಳಿ? ಸುಳ್ಯ ಪುತ್ತೂರಿನಲ್ಲಿರುವಂಥ ಸಾವಿರಾರು ಸಾವಿರಾರು ಕಾರ್ಯಕರ್ತರಿಗೆ ಎಷ್ಟು ಜನಕ್ಕೆ ಅವಕಾಶ ಸಿಕ್ಕಿದೆ ಹೇಳಿ? ಸಿಕ್ಕಿದರಲ್ಲಿ ಸಂತೃಪ್ತಿ ಪಡೆದವ ಜನರನ್ನು ಸಂತೃಪ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ರಾಜನೀತಿಯಲ್ಲಿ, ರಾಜಕಾರಣದಲ್ಲಿ ಸಿಕ್ಕಿದ ಅವಕಾಶದಲ್ಲಿ ಸಂತೃಪ್ತಿ ಪಟ್ಟುಕೊಳ್ಳುವವನೇ ಸಮಾಜದಲ್ಲಿ ಅದ್ಭುತ ರಾಜಕಾರಣಿ ಆಗಬಲ್ಲ. ನರೇಂದ್ರ ಮೋದಿಯವರೇ ಇದಕ್ಕೆ ಉದಾಹರಣೆ, ಬೇರೆ ಯಾರು ಅಗತ್ಯ ಇಲ್ಲ, ಬೇರೆ ಯಾರು ಅಗತ್ಯ ಇಲ್ಲ. ಸರ್, ಸದಾನಂದ ಗೌಡರು ಒಂದು ಟ್ವೀಟಲ್ಲಿ ಇದೆ, ನಾನು ಟ್ವೀಟ್ ಬೇಕಾದ್ರೆ ನಿಮಗೆ ಎಲ್ರಿಗೂ ಕಳಿಸ್ಕೊಡ್ತೇನೆ ಅದನ್ನು. 4 ಟ್ವೀಟ್ ನಾನು ಹಿಡ್ಕೊಂಡು ಬಂದಿದ್ದೀನಿ. ಸದಾನಂದ ಗೌಡರು DK Shivakumar ಪರಮಾಪ್ತರು, ಅವರದೇ ಅಭ್ಯರ್ಥಿ ಆಯ್ಕೆಗೆ ಅದೇ ಒಂದು ಕಾರಣ. ಅವರ ಇನ್ನೊಬ್ಬ ಆಪ್ತ ಮಿತ್ರ, ತಾವು ಹೇಳಿದ ಆಪ್ತ ಮಿತ್ರನಿಗೆ ಸೀಟು ಕೊಡಲಿಕ್ಕೆ ಅವರು DK ಶಿವಕುಮಾರರ ಮೇಲೆ ಒತ್ತಡ ಹಾಕಿದ್ರು. ನೋಡಿ ಸರ್, ಸದಾನಂದ ಗೌಡರನ್ನು ನೀವು ಕಳಿಸಿದ್ರಿ, ಎಂಥ ತಾಕತ್ತು, ಕಾಂಗ್ರೆಸ್ನ ಮೇಲೆ ಹತೋಟಿ, ಕಾಂಗ್ರೆಸ್ನ ಮೇಲೆ ಹತೋಟಿ. ನಾವು ಹೇಳಿದವರು ಕ್ಯಾಂಡಿಡೇಟು. BJಪಿಯಲ್ಲಿ ಮಟ್ಟದೂರನ್ನು ತೆಗೆದು ಆಮೋದಿತ ಅಭ್ಯರ್ಥಿಗೆ ಸೀಟು ಕೊಡಿಸುವುದು, ಇದೆಲ್ಲ ಸದಾನಂದರ ತಾಕತ್ತಲ್ಲ ಸರ್, ಶಕ್ತಿ. ಈ ಶಕ್ತಿಯನ್ನಾದರೂ ಮಾಧ್ಯಮದವರು ಮೆಚ್ಚಲೇಬೇಕು. ಯಾಕೆಂತ ಹೇಳಿದ್ರೆ ಈ ರೀತಿಯ ಶಕ್ತಿ ಬೇರೆ ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸರ್, ಯಾವ ಅಭ್ಯರ್ಥಿ ಆದರೆ ನಮಗೇನು ಸರ್? ಬಿಜೆಪಿಯನ್ನ ಯಾರಿಗೂ ಏನೂ ಮಾಡಲಿಕ್ಕೆ ಆಗುದಿಲ್ಲ, ಯಾರಿಗೂ ಏನು ಮಾಡಲಿಕ್ಕೆ ಆಗುದಿಲ್ಲ. ಬಿಜೆಪಿಯ ಭದ್ರಕೋಟೆಯಲ್ಲಿ ಯಾವುದೇ ಬಿರುಕನ್ನುಂಟು ಮಾಡುವವರೇ ಅದಕ್ಕೆ ಬಲಿಯಾಗ್ತಾರೆ ಹೊರತು ಬಿಜೆಪಿ ಯಾವತ್ತೂ ಬಲಿಯಾಗಲ್ಲ ಅಂತ ಹೇಳುವಂಥದ್ದು ನಾವು ನಿಶ್ಚಯದಿಂದ ತಿಳ್ಕೊಳ್ಬೇಕು. ಈ ಒಂದು ಅಪಪ್ರಚಾರ ನನ್ನ ಜೀವನ ಅಪಪ್ರಚಾರದಿಂದಲೇ ಮೇಲೆ ಬಂದಿರೋದು. ಅವರು ಎಷ್ಟು ಅಪಪ್ರಚಾರ ಮಾಡ್ತಾರೋ ಅಷ್ಟು ಸದಾನಂದ ಗೌಡರ ಹೆಸರೆಲ್ಲ ಈಗ ಟ್ವೀಟಲ್ಲಿ ಎಲ್ಲ ಉಂಟಲ್ಲ, ಎಲ್ಲ ಕಡೆ ಹೋಗಿದೆ. ಯಾರು ಸದಾನಂದ ಗೌಡ? ನಮ್ಮ ಹುಡುಗ ಮಾರ್ತಂತೆ. ಕೆಲವರನ್ನು ಮರೆತು ಹೋಗಿರೋರ್ಗು ಜ್ಞಾಪಕ ಆಗಿರೋದು.